ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪು. ಮನುಷ್ಯನ ನಿಜವಾದ ವೈರಿಗಳು ನಮ್ಮ ಮನಿ ಮಗ್ಗಲ್ದವರಲ್ಲ, ನಮ್ಮ ಮನೆಯವರು ಅಲ್ಲ. ನಮ್ಮ ನಿಜವಾದ ವೈರಿ ನಮ್ಮ ಮನಿ ಮಗ್ಗಲ್ದವರಲ್ಲ, ನಮ್ಮ ಮನೆಯವರು ಅಲ್ಲ, ನಮ್ಮ ಮನಸ್ಸಿನೊಳಗಿರುವ ನನ್ನ ಸೋಮಾರಿತನ ನನ್ನ ನಿಜವಾದ ವೈರಿ, ನನ್ನ ಆಲಸ್ಯತನ ನನ್ನ ನಿಜವಾದ ವೈರಿ. ಮನುಷ್ಯನಿಗೆ ಗೊತ್ತಾಗಬೇಕಲ್ಲ. ಈಗ ಒಬ್ಬ ರೈತ ಇರ್ತಾನೆ, ಒಬ್ಬ ಐವತ್ತು ಚೀಲ ಬೆಳಿತಾನ, ಇವ ಹತ್ತ ಚೀಲ ಬೆಳಿತಾನ. ಒಬ್ಬ ರೈತ ನಿಜವಾದ ರೈತ ಯಾವಾಗ ಆಗ್ತಾನಂದ್ರ, ಐವತ್ತು ಚೀಲ ಬೆಳೆದಾನಂತ ತಿಳ್ಕೊಂಡು ಅವನು ಹೊಲದಾಗ ಹೋಗಿ ಎರಡು ನಿಂಬೆ ಹಣ್ಣು ಒಗದ್ರ ಅವ ನಿಜವಾದ ರೈತ ಆಗೋದಿಲ್ಲ. ಒಬ್ಬ ನಿಜವಾದ ರೈತ ಯಾವಾಗ ಆಗ್ತಾನಂದ್ರ, ದೇವ್ರು ಅವನಿಗೆ ಐವತ್ತು ಚೀಲ ಬೆಳೆಯುವ ಶಕ್ತಿ ಕೊಟ್ಟನಲ್ಲ, ಭಗವಂತನೇ ನನಗ ಸಾಮರ್ಥ್ಯ ಕೊಡು, ನನ್ನ ಬಾಹುಗಳಲ್ಲಿ ಸಾಮರ್ಥ್ಯ ತುಂಬು, ನಾನು ಕಷ್ಟಪಟ್ಟು ದುಡಿಯುವೆ. ಅವ ಐವತ್ತು ಚೀಲ ಬೆಳೆದನಲ್ಲ, ನಾ ಅರವತ್ತು ಚೀಲ ಬೆಳೆದು ತೋರಿಸುವೆ ಅಂದವ ನಿಜವಾದ ರೈತ ಆಗ್ತಾನೆ. ನಿಂಬೆ ಹಣ್ಣು ಒಗೆಯವರು ನಿಜವಾದ ರೈತರಾಗೋದು. ಮನುಷ್ಯನ ಆಂತರ್ಯದಲ್ಲಿರುವಂಥವನ ಮನಸ್ಸೇನಿದೆ ಅದು ಅವನ ನಿಜವಾದ ವೈರಿ, ಅದು ಅವನಲ್ಲಿರುವ ದೋಷ, ಅವನ ಆಲಸ್ಯತನ. ಅದಕ್ಕಾಗಿ ಮನುಷ್ಯನಿಗಿದು ಗೊತ್ತಿರಬೇಕು. ಇವೆಲ್ಲವುಗಳನ್ನು ಮೀರಿ ಪುರುಷ ಪ್ರಯತ್ನದಿಂದ ಮೇಲೇಳುವ ಪ್ರಯತ್ನ ಮಾಡಬೇಕಾಗ್ತದೆ. ದೇವರು ಕೊಟ್ಟಂತ ಈ ಮನಸ್ಸೇನಿದೆಯಲ್ಲ, ಇದನ್ನು ಸರಿಯಾಗಿ ಬಳಸ್ಕೋಬೇಕಾಗ್ತದೆ. Mind is the most beautiful mechanism that science has not yet been able to create anything parallel to it. It is very complex, most beautiful, and it still remains masterpiece. ನೀವು ನೋಡಿ, ನಿಸರ್ಗ ವಿಜ್ಞಾನ ಎಷ್ಟು ದೊಡ್ಡ ಮುಂದುವರೆದೈತಲ್ಲ, ವಿಜ್ಞಾನ ಎಷ್ಟು ಮುಂದುವರೆದೈತಿ ಅಂದ್ರ ಇನ್ ಜೀನ್ ಕ್ಲೋನಿಂಗ್ ಅಂತ ಬಂದದೆ. ನೀವು ಒಂದು ಸೆಲ್ ತಗೊಂಡು ಒಬ್ಬ ಮನುಷ್ಯನನ್ನ, ಒಂದು ಸೆಲ್ ತಗೊಂಡು ಇನ್ನೊಬ್ಬ ಮನುಷ್ಯನನ್ನ ನಿರ್ಮಾಣ ಮಾಡ ಮಾಡಬಹುದು. ವಿಜ್ಞಾನ ಒಬ್ಬ ಮನುಷ್ಯನನ್ನ ಒಂದು ಒಂದು ಸೆಲ್ ತಗೊಂಡು ಇನ್ನೊಬ್ಬ ಮನುಷ್ಯನನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೆ ಬಂದರೂ ಸಹಿತ ಇನ್ನೊಂದು ಮನಸ್ಸನ್ನ ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೆ ಬಂದಿಲ್ಲ. ಇದನ್ನ ಅರ್ಥ ಮಾಡ್ಲಿಕ್ಕೆ ಆಗ್ತೈತೇನು? ಇದು ಬಿಡಿಸ್ಲಿಕ್ಕೆ ಆಗ್ತೈತೇನು? ಇದು ಬಿಡಿಸಿ ನೋಡ್ಲಿಕ್ಕೆ ಆಗೋದಿಲ್ಲ, ಕಣ್ಣಿಗೆ ಕಾಣೋದಿಲ್ಲ, ಅದಕ್ಕೆ ರೂಪಿಲ್ಲ. ದೇಹವನ್ನು ನೋಡಬಹುದು, ಮನಸ್ಸು ನೋಡ್ಲಿಕ್ಕೆ ಆಗ್ತೈತೆ?
ದೇಹಕ್ಕೊಂದು ಗಾತ್ರ ಇದೆ, ಬಣ್ಣ ಇದೆ, ಮನಸ್ಸಿಗೊಂದು ರೂಪ, ಬಣ್ಣ, ಗಾತ್ರ ಇದೆ. ಅದನ್ನು ನೋಡ್ಲಿಕ್ಕಾಗುದಿಲ್ಲ, ಮುಟ್ಲಿಕ್ಕಾಗುದಿಲ್ಲ. ಕಣ್ಣು ನೋಡ್ಬೇಕಾದ್ರೆ, ಕಾಲು ನಡಿಬೇಕಾದ್ರೆ, ಕೈ ಮಾಡಬೇಕಾದ್ರೆ ಮನಸ್ಸು ಬೇಕು. ಮನಸ್ಸು ಇರದೇ ಇದ್ರೆ ಕಣ್ಣು ನೋಡುವುದಿಲ್ಲ, ಕಾಲು ನಡೆಯುವುದಿಲ್ಲ, ಕೈ ಕೇಳುವುದಿಲ್ಲ. ಮನಸ್ಸು ಅಷ್ಟು ಅದ್ಭುತವಾಗಿರುವಂಥದ್ದು. ಅಂಥ ಮನಸ್ಸಿದೆಯಲ್ಲ, ಬಹಳಷ್ಟು ಜನ ಯುವಕರಿಗಿಲ್ಲ ಇದು ಒಂದು ಸಮಸ್ಯೆ. ಬಹಳ ಜನ ಯುವಕರಿಗೆ ಪ್ರಶ್ನೆ ಮಾಡ್ತಿರ್ತಾರೆ, ನಾವು ಮನಸ್ಸು ನಿಲ್ಲಿಸ್ಬೇಕಂತೀವ್ರಿ, ಅದು ನಿಲ್ಲವಲ್ದು. ಬಹಳ ಜನ ನಾವು ಅಂತೀವಿ ನಿಲ್ಲಿಸ್ಬೇಕಂತೀವಿ, ಕಾನ್ಸಂಟ್ರೇಷನ್ ಮಾಡ್ಬೇಕಂತೀವಿ, ಆಗುವಲ್ದು. ಇದು ನಿಮ್ಮೊಬ್ಬರ ಪ್ರಶ್ನೆ ಅಲ್ಲ, ಇದು ಬಹುದಿನದ ಕಾಲದಿಂದಲೂ ಎಲ್ಲರ ಪ್ರಶ್ನೆ ಇದು. ಅಥ ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪುರುಷ ಅನಚ್ಛಿನ್ನಾನಪಿ ಬಲ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಯಾವ ಕಾರಣದಿಂದ ಈ ಮನಸ್ಸು ಹರಿತಾ ಇದೆ? ಯಾವ ಕಾರಣದಿಂದ ಈ ಮನಸ್ಸು ಚಾಂಚಲ್ಯವನ್ನು ಹೊಂದಿದೆ? ಯಾವ ಕಾರಣದಿಂದ ಈ ಮನಸ್ಸು ನಾ ಬ್ಯಾಡಂದಿದ್ದ ಕಡೆ ನೋಡ್ತೈತಿ, ನಾ ಮುಟ್ಟಬಾರ್ದಂದಿದ್ದು ಮುಟ್ಟತೈತಿ, ನಾ ಹೆಜ್ಜೆ ಹಾಕಬಾರ್ದಂದಿದ್ರ ಕಡೆ ಹಾಕ್ತೈತಿ? ಯಾವ ಕಾರಣಕ್ಕಾಗಿ ಮನಸ್ಸು ಹೀಗೆ ದುರ್ವ್ಯಸನ ದುರ್ವಿಷಯಗಳ ಕಡೆ ಹರಿತೈತಿ ಇದು ಅಂತ ಪ್ರಶ್ನೆ ಮಾಡ್ತಾನೆ. ಅನಚ್ಛಿನ್ನಾನಪಿ ವಾರ್ಷ್ಣೇಯ, ನನಗೆ ಇಚ್ಛೆ ಇಲ್ಲ, ಆದ್ರೂ ಬಲವಂತವಾಗಿ ಒಯ್ತೈತಲ್ಲ, ಯಾವ ಕಾರಣದಿಂದ? ಗೊತ್ತಿರಬೇಕಲ್ಲ ಮನುಷ್ಯನಿಗೆ. ಇದು ಒಂದು ಮನಸ್ಸು. ನಾವು ಒಂದು ಒಂದು ಮೊಬೈಲ್ ಕೈಯಾಗಿ ಹಿಡಿತೀನಿ, ಒಂದು ಪುಸ್ತಕವೂ ಕೈಯಾಗಿ ಹಿಡ್ತೀನಿ. ಮೊಬೈಲ್ ನನ್ನ ಕೈಯಾಗಿ ಹಿಡಿದ್ರೆ ಮೊಬೈಲ್ ಏನು ಹೇಳ್ತೈತಿ, ಪುಸ್ತಕ ಕೈಯಾಗಿ ಹಿಡಿದ್ರೆ ಪುಸ್ತಕ ಏನು ಹೇಳ್ತೈತಿ ಅಂತ ಸ್ವಲ್ಪ ಸಾಮಾನ್ಯ ಜ್ಞಾನ ಇರಬೇಕಾಗತ್ತೆ ಮನುಷ್ಯ. ನೀ ಕೈಯೊಳಗೆ ಮೊಬೈಲ್ ಹಿಡ್ದಿ, ಮೊಬೈಲ್ ನಿನಗೆ ಏನು ಹೇಳ್ತೈತಿ ಅಂದ್ರೆ, ಮನುಷ್ಯನೇ, ವಿದ್ಯಾರ್ಥಿಯೇ, ಯುವಕನೇ, ನೀನು ನನ್ನ ಖಾಯಂ ಹಂಗ ನೋಡ್ಕೊಂತಿ, ತಲೆ ತಗ್ಗಿಸಿ ನೋಡಿದ್ರೆ ನಿನಗೆ ಖಾಯಂ ತಲೆ ತಗ್ಗಿಸುವಂತೆ ಮಾಡುವೆ ಅಂತ ಮೊಬೈಲ್ ಹೇಳ್ತೈತಿ. ಕೈಯೊಳಗೆ ಹಿಡಿದ ಪುಸ್ತಕ ಹೇಳ್ತೈತಿ, ನೀನ್ ನನ್ನ ಸರಿಯಾಗಿ ಅರ್ಥ ಮಾಡಿಕೊಂಡೆ ಅಂದ್ರೆ ಸಮಾಜದಲ್ಲಿ ನಿನಗೆ ತಲೆ ಎತ್ತಿ ತಿರುಗುವಂತೆ ಮಾಡುವೆ ಅಂತ ಪುಸ್ತಕ. ಇವೆರಡರದು ಗೊತ್ತಿರಬೇಕು ನಮಗೆ. ಒಂದೇ ಮನಸ್ಸು ಎರಡನ್ನೂ ಹೇಳ್ತದೆ. ಬುದ್ಧನನ್ನ ಒಮ್ಮೆ ಲಗ್ನ ಮಾಡ್ಕೊ ಅಂತ ಹೇಳಿದ್ದು ಇದೇ ಮನಸ್ಸು, ಇದ್ರಾಗ ಸುಖ ಇಲ್ಲ ಮನೆ ಬಿಟ್ಟು ಹೋಗಂತ ಹೇಳಿದ್ದು ಇದೇ ಮನಸ್ಸು. ಇದು ಮನಸ್ಸು ಯಾವಾಗ ಯಾವ ರೀತಿಯಾಗಿರ್ತೈತೆ ಗೊತ್ತಿಲ್ಲ. ಇದು it must be clean, it must be strong, it must be beautiful. ಈ ಮನುಷ್ಯನ ಮನಸ್ಸು ತಿಳಿಯಾಗಬೇಕಲ್ಲ, ಈ ಮನುಷ್ಯನ ಮನಸ್ಸು ತಿಳಿಯಾಗಬೇಕು, ಈ ಮನುಷ್ಯನ ಮನಸ್ಸು ಸ್ವಚ್ಛವಾಗಬೇಕು, ಸಶಕ್ತವಾಗಬೇಕು ಮತ್ತು ಸುಂದರವಾಗಬೇಕು. ಹಾಗಿದ್ರೆ ಏನು ಮಾಡಬೇಕು? ಯಾರಿಗೆ ಇಚ್ಛೆ ಇಲ್ಲ ಹೇಳಿ ನಮ್ಮ ಮನಸ್ಸು ಸಶಕ್ತಗೊಳಿಸಬೇಕಂತ ಹೇಳಿ, ಯಾರಿಗೆ ಇಚ್ಛೆ ಇಲ್ಲ ಹೇಳಿ ನನ್ನ ಮನಸ್ಸು ಸ್ವಚ್ಛವಾಗಿಸಬೇಕಂತ ಹೇಳಿ, ಯಾರಿಗೆ ಇಚ್ಛೆ ಇಲ್ಲ ಹೇಳಿ ನನ್ನ ಮನಸ್ಸು ಸುಂದರವಾಗಿರಬೇಕಂತ ಹೇಳಿ, ನಾವೆಲ್ಲರೂ ಇಚ್ಛೆ ಪಡ್ತೇವೆ. It must be clean, it must be strong and it must be beautiful.
ಇಷ್ಟಾದಾಗ್ಯೂ ಸಹಿತ ಈ ಮನಸ್ಸು ಚಂಚಲ ಆಗ್ತೈತಲ್ಲ, ಯಾಕೆ? ನೀವು ನೋಡಿ, ರೈತರದಿರಿ ನೀವು, ಶೇಂಗಾ ಬಿತ್ತಿರಿ ಹೊಲದಾಗ. ಶೇಂಗಾ ಹೆಂಗ್ ಬಿತ್ತೀರಿ? ಶೇಂಗಾ ಬಿತ್ತುವಾಗ ಸೊಟ್ಟಿ ಸುಪ್ಪಿ ಸುಲ್ದಿರಿ, ಸಿಪ್ಪಿ ಸುಲದ ಬಿತ್ತೀರಿ, ಹೊಳ್ಳಿ ಶೇಂಗಾ ಬರುವಾಗ ಸೊಪ್ಪಿ ತಗೊಂಡ ಬರ್ತೈತೆ ಅದು. ಹಾಗೆ ಮನಸ್ಸು ರಾತ್ರಿ ಮಕ್ಕೊಳ್ಳುವಾಗ ನೀವೆಲ್ಲ ಪ್ರವಚನದ ಕೇಳೇ ಹೋಗಿ ಮಕ್ಕೊಂತೀರಿ, ಆದ್ರೆ ಬೆಳಗ್ಗೆ ಕಸ ತಗೊಂಡ ಬರ್ತೈತೆ ಅದು, ಸಿಪ್ಪಿ ತಗೊಂಡ ಬರ್ತೈತೆ. ಇದು ಮನಸ್ಸಿನ ಗುಣಧರ್ಮ. ಇದು ಮನಸ್ಸು ಇದು ಶೇಂಗಾ ಇದ್ದಂಗ ಅಷ್ಟ ಇದು. ಇದರ ಮಧ್ಯದಲ್ಲಿ ಕಟ್ಟಿಕೊಳ್ಳಬೇಕಲ್ಲ ಮನಸ್ಸನ್ನು. ಯಾವುದಿದ್ರ ಮನಸ್ಸು ಕಟ್ಕೊಳ್ಳಿಕ್ಕೆ ಸಾಧ್ಯ? ಅದಕ್ಕೊಂದು ಸಂಕಲ್ಪ ಶಕ್ತಿ ಬೇಕು ಮನಸ್ಸಿಗೆ. ಸಂಕಲ್ಪ ಇರದೇ ಇದ್ರೆ ಈ ಮನಸ್ಸನ್ನು ಕಟ್ಟಿಕೊಳ್ಳಿಕ್ಕಾಗುವುದಿಲ್ಲ. ನಾವು ಬಹಳಷ್ಟು ಜನ ಬಹಳಷ್ಟು ವಿಧಾನಗಳನ್ನು ಹೇಳ್ತಾರೆ. ಈಗ ನೀವು ನೋಡ್ರಿ, ಏನಪ್ಪಾ ನಿನ್ನ ಮನಸ್ಸು ಕಂಟ್ರೋಲ್ ಮಾಡಬೇಕಾದ್ರೆ ನೀ ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮ ಅಂದ್ರೆ ಈ ಕಡೆಯಿಂದ ಬುಸ್ ಅಂತ ಈ ಕಡೆ ಗಾಳಿ ಬಿಡೋದು, ಈ ಕಡೆಯಿಂದ ಬುಸ್ ಅಂತ ಈ ಕಡೆ ಗಾಳಿ ಬಿಡೋದು. ಮತ್ತೆ ಎಷ್ಟು ಮಾಡಿದ್ರೆ ಮನಸ್ಸು ಕಂಟ್ರೋಲ್ ಆಗ್ತಿತ್ತು ಅಂದ್ರೆ ಬರೀ ಇದು ಒಂದ ಮಾಡಿದ್ರೆ ನಾ ಹೇಳಲ್ಲ. ನಿಮ್ಮ ಊರಾಗ ನೋಡ್ರಿ, ಅವು ಕಮ್ಮಾರು ಇದು ಇರ್ತಾವಲ್ಲ, ಅವಕ್ಕೇನಂತೀರಿ ನೀವು, ಕುಲುಮಿ. ಹಿಂಗ ಹಾಕಿದಾಗ ಅವು ಬುಸ್ ಬುಸ್ ಅಂತ ಬಿಡುತ್ತಾವ. ಅದಕ್ಕೆ ಪ್ರಾಣಾಯಾಮ ಅನ್ನಕ್ಕಾಗತ್ತನ? ಅದಕ್ಕೆ ಅನ್ಲಿಕ್ಕಾಗೋದಿಲ್ಲ. ಬಹಳ ದೊಡ್ಡ ದೊಡ್ಡ ವಿಧಾನಗಳಲ್ಲ ನಾ ಹೇಳೋದು. ನಮಗೆ ನಿಜವಾಗಿ ನಮ್ಮ ಮನಸ್ಸು ನಿಲ್ಲಬೇಕಾಗಿದ್ರ ಎಲ್ಲ ಯುವಕರಿಗೆ ನಾನು ನಿಮಗೆ ಪ್ರಾಣಾಯಾಮ ಮಾಡ್ರಿ ಅಂತ ಹೇಳೋದಿಲ್ಲ, ಮಾಡಬ್ಯಾಡ್ರಿ ಅಂತಾನೂ ಹೇಳೋದಿಲ್ಲ. ಅದು ನಿಮ್ಮ ನಿಮ್ಮ ಶ್ರದ್ಧೆ ಆಸ್ಥೆಯ ವಿಷಯ, ಮಾಡಬೇಕು, ಅದು ಬೇರೆ ನಾ ಹೇಳೋದು. ನೀವು ಧ್ಯಾನವನ್ನು ಮಾಡ್ರಿ, ನಿಮ್ಮ ಮನಸ್ಸು ನಿಲ್ತದಂತನೂ ನಾನು ಹೇಳೋದಿಲ್ಲ. ನೀವು ಪ್ರಾಣಾಯಾಮ ಮಾಡಿ ನಿಮ್ಮ ಮನಸ್ಸು ನಿಲ್ತದಂತನೂ ನಾನು ಹೇಳೋದಿಲ್ಲ. ನಿಮ್ಮ ಮನಸ್ಸು ನಿಜವಾಗಿ ಅದು ಕಂಟ್ರೋಲ್ ಆಗಬೇಕಾಗಿದ್ರ, ನಿನ್ನ ಮನಸ್ಸು ಸರಿಯಾದ ದಿಕ್ಕಿನಲ್ಲಿ ಚಲಿಸಬೇಕಾಗಿದ್ರ, ನೀವು ದೇವರನ್ನ, ಧ್ಯಾನವನ್ನ, ಧರ್ಮವನ್ನ ನೆಲೆಸುವುದಕ್ಕಿಂತ ನೆನಪಿಸುವುದಕ್ಕಿಂತ ಮೊದಲ ಒಂದು ಕ್ಷಣ ನಿಮ್ಮ ಹಡದೆ ತಂದೆ ತಾಯಿಗಳ ಬಗ್ಗೆ ಚಿಂತಿಸ್ರಿ. ನಿಮ್ಮ ತಂದೆ ಇವತ್ತು ನಿನಗೊಂದು ಚಲೋ ಟೀ ಶರ್ಟ್, ಒಂದು ಜೀನ್ಸ್ ಪ್ಯಾಂಟ್ ಕೊಡಬೇಕಾದ್ರೆ ನಿಮ್ಮ ಅಪ್ಪ ಹರಕಂಗೆ ಹಾಕೊಂಡ. ನೀನು ಚಲೋದುಣಿಸಿ ನಿಮ್ಮವ್ವ ಹಳಸದ ಅಡಿಗೆ ಉಂಡಾಳ. ಹಳಸಿದ್ದ ತಾನುಂಡು ಚಲೋದ ನಿನಗ್ ಕೊಟ್ಟ ತಾಯಿಯ ಚಿತ್ರ, ಹರಕ ಬಟ್ಟಿ ತಾನು ಹಾಕೊಂಡು ಚಲೋ ಬಟ್ಟಿ ನಿನಗ ಕೊಟ್ಟ ತಂದೆಯ ಚಿತ್ರ ಯಾವ ಯುವಕರ ಕಣ್ಣಲ್ಲಿ ಬರುವುದಿಲ್ಲವೋ ಅವರ ಮನಸ್ಸೆಂದು ನಿಗ್ರಹ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಫಸ್ಟ್ ಕ್ವಾಲಿಟಿ.
ಇವತ್ತು ನಾವು ಎಷ್ಟೋ ಜನ ಯುವಕರಿಗೆ ನೀವು ಕೇಳ್ರಿ, ಅವ್ರ ರೂಮ್ನಾಗ ಹೋದ್ರೆ ಆ ಖಾನ್, ಈ ಖಾನ್, ಆ ಹಾಲಿವುಡ್, ಈ ಬಾಲಿವುಡ್, ಇಂಥವ್ರು ಹೀರೋಗಳ ಚಿತ್ರ ಇರ್ತದೆ. ಅವರೆಲ್ಲ ರೀಲ್ ಹೀರೋಗಳವರು. ರೀಲ್ ಹೀರೋಗಳು ನಿಮ್ಮ ಹೀರೋಗಳಾಗಬಾರದು. ನಿಮ್ಮ ತಂದೆ ತಾಯಿಗಳು ರಿಯಲ್ ಹೀರೋಗಳು, ಅವರು ನಿಮ್ಮ ಹೀರೋಗಳಾಗಬೇಕು.